ಸದ್ಯಕ್ಕೇನಿಲ್ಲ. ಇವಾಗ ನಿಮ್ಗೆ ಗೊತ್ತಿದೆ, ನಮ್ಮ ಪ್ರೊಡಕ್ಷನ್ ಅಲ್ಲಿ ಬಹಳ ಸ್ಲೋ ಆಗಿ ನಾವು ಈ ಸಿನಿಮಾ ಟೇಕ್ ಆಫ್ ಮಾಡ್ತೀವಿ.
ಹೋಗೋಣ.
ಬಟ್ ಒನ್ಸ್ ನಾವು ಸೆಟ್ಸ್ಗೆ ಅಂತ ಹೋದಾಗ ತುಂಬಾ ಕ್ವಿಕ್ ಆಗಿ ಮುಗಿಸ್ಕೊತೀವಿ. ಧ್ರುವ ಸರ್ಜಾ ಅವ್ರದ್ದು, ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು ಮಾತಾಡಿಲ್ಲ, ಫೈನಲ್ ಮಾಡಿದ್ದೀವಿ. ಬರೋ ವರ್ಷ, ಯಾಕಂದ್ರೆ ಈ ವರ್ಷ ಸ್ವಲ್ಪ ನನ್ನ ಎಲೆಕ್ಷನ್ಸ್ ಇಂದ ನನ್ನ ಬಿಸ್ನೆಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿಲ್ಲ. ಇವಾಗ ಹೊಸ ವೆಂಚರ್ಸ್ಗಳು ಮಾಡ್ತಾ ಇದೀವಿ, ಬೇರೆ ಬೇರೆ ವೆಂಚರ್ಸ್. ಅದೆಲ್ಲ ಮುಗಿದ್ಮೇಲೆ ಖಂಡಿತವಾಗ್ಲೂ ಸಿನಿಮಾ ಶುರು ಮಾಡ್ತೀವಿ.
ಅಲ್ಲ, ಈಗ ಮತ್ತೆ ಫಿಲಮ್ಗಳು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಇದ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮಂತ ಪ್ರೊಡ್ಯೂಸರ್ ಹಿಂದೆ ಉಳ್ಕೊಂಬಿಟ್ರೆ ಹೆಂಗಣ? ಸೊ ಸೊ ಅದು ಅದ್ರ ಬಗ್ಗೆ ಒಂದೆರಡು ಮಾತಾಡು.
ಏನಿಲ್ಲ ಸರ್, ನನಗಿಂತ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಇದ್ದಾರೆ, ಒಳ್ಳೆ ಕಲಾವಿದರು ಇದ್ದಾರೆ, ಒಳ್ಳೆ ಸಿನಿಮಾಗಳು ಬರ್ತಾ ಇದ್ದಾವೆ. ಖಂಡಿತವಾಗ್ಲೂ ಇವಾಗ ನೀವು ನೋಡಿ, ಇದು ಮ- ಮಳೆಗಾಲ, ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ ಅಂತ ಬರ್ತದೆ. ಒಂದೊಂದ್ ಕಾಲದಲ್ಲೂ ಒಂದೊಂದ್ ತರ ಇದ್ದೇ ಇರ್ತದೆ. ಆಮೇಲೆ ಇದು ಒಂದು ಸೀರೀಸ್ ಆಫ್ ಸಿನಿಮಾಗಳು ಹಾಕ್ಬಿಟ್ರು ಜನಕ್ಕೆ ನೋಡುವಂತ ಇದಿರಲ್ಲ. ಜನರಲಿ ಏನಾಗುತ್ತೆ ನಿಮ್ಗೆ, ಸಿನಿಮಾ ಸೀಸನ್ ಅಂತ ಬಂದಾಗ January, February cinema season, March, April ಎಲ್ಲ ಬಂದು ನಿಮ್ಗೆ I P L ಬರೋದ್ರಿಂದ ಯಾವ ಸಿನಿಮಾನು ಹೋಗಲ್ಲ. ಅದಾದ್ಮೇಲೆ ನಮ್ಗೆ ಜೂನ್, ಜುಲೈ ಸಿನಿಮಾ ಸೀಸನ್ ಅಲ್ಲ. ಯಾಕಂದ್ರೆ ಏನಾಗುತ್ತೆ ಅಂದ್ರೆ ಪೇರೆಂಟ್ಸ್ಗಳು ಮಕ್ಕಳಿಗೆ ಫೀಸ್ ಕಟ್ಟೋ ಕಟ್ಟುವಂತ ಇದಿರ್ತದೆ. ಮನೆಗಳು ಆ, ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಶಿಫ್ಟ್ ಆಗಿರ್ತಾರೆ, ಯಾರ ಹತ್ರನೂ ಖರ್ಚು ಮಾಡೋಕ್ ದುಡ್ಡು ಇರಲ್ಲ. ಹಾಗಾಗಿ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಒಂದ್ season, November, December cinema season ಅಂತ ಬಂದ್ರೆ ಇನ್ ಬಿಟ್ವೀನ್ ಎರಡೆರಡು ತಿಂಗಳು ಸಿಗ್ತದೆ. ಆ ಟೈಮಲ್ಲಿ ಸಿನಿಮಾಗಳು ರಿಲೀಸ್ ಆಗ್ತವೆ ಸರ್, ಬರ್ತವೆ.
ಸ್ಟೋರಿ ಎಲ್ಲ ರೆಡಿ ಆಗಿದೆಯಾ ಹೆಂಗಣ?
ಇಲ್ಲ ಇಲ್ಲ, ಇನ್ನೂ ಇಲ್ಲ, ಇನ್ನ ನಿಧಾನಕ್ಕೆ. ಯಾಕಂದ್ರೆ ಇವಾಗ ನಿಮ್ಗೆ ಗೊತ್ತಿದೆ, ನಾವು ಮಾಡಿರೋ ಸಿನಿಮಾಗಳೆಲ್ಲ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳನ್ನೇ ಮಾಡಿದೀವಿ.
ಹೌದು.
ಮಾಸ್ ಇದ್ರು ಕೂಡ ಮುಂದಕ್ಕೆ ಮಾಡೋರು ಅದೇ ರೀತಿ ಸಿನಿಮಾನೇ ಮಾಡ್ತೀವಿ. ಸ್ವಲ್ಪ ಟೈಮ್ ತಗೊಳ್ತವೆ.
ಓಕೆ ಅಣ್ಣ.